ಸುನೀಲ್, ಎಲ್ಲಿಗೆ ಪಯಣ?
ಹಾ. ಮಾದೇಶ್ವರಂ ಬೆಟ್ಟ.
ಮಾದೇಶ್ವರ MM Hills.
S.
ಯಾವಪ್ಪ, full night out ಹೊಡಿತೀಯಲ್ಲೋ?
Night out ಹೊಡಿಬೇಕು, ಅವಾಗಲ್ಲ ಜೋಶ್.
ಫುಲ್ ಜಾಲಿ ಜಾಲಿ.
ಜಾಲಿ ಇದ್ರೇನೆ ಲೈಫ್ ಸೂಪರ್, ಇಲ್ಲಾಂದ್ರೆ ಎಲ್ಲ ಖಾಲಿ ಖಾಲಿ ಅನ್ಸುತ್ತಲ್ಲ.
ಹಂಗಂತೀಯ?
ಹೌದು.
ಯಾರೋ ನೀನ್ ಬಿಡಲೇ.
ಏನಾದ್ರೂ ಇರ್ಬೇಕು ಸ್ವ್ಯಾಗು.
ಪುನೀತ್ ರಾಜ್ಕುಮಾರ್ ಸಾಂಗ್ ಹಾಕೊಂಡು ಟ್ರಾವೆಲ್ ಮಾಡೋದೇ ಅಂತೀಯಾ?
ಅದೇ ಮತ್ತೆ, ನೈಟ್ ಔಟ್ ಅಲ್ಲಿ ಆ ಜೋಶ್ ಬೇರೆ ಲೆವೆಲ್.
ಪಪ್ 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 ಬೇಡ ಅಂತ. ನಮ್ಮ ಅಣ್ಣ ನೋಡ, ಎಷ್ಟು ಸೈಲೆಂಟ್ ಆಗಿ ಕುತ್ಕೊಂಡಾನೆ.
ಅಣ್ಣ ಫುಲ್ ಜೋಶ್ ಬರುತ್ತೆ ಆಮೇಲೆ.
ಅಪ್ಪಿ, ಟೈಮ್ ಎಷ್ಟ ಇವಾಗ?
ಹಾ. 12:30.
12:38.
ಎಸ್.
ಅಂದ್ರೆ ನಾವು ಆಲ್ರೆಡಿ ಈಗ ಸಂಡೇ ಇದೀವಿ ನಾವು ಈಗ.
ಹೌದು, ಆಲ್ರೆಡಿ ಸಂಡೇ.
ಆಲ್ರೆಡಿ ಸಂಡೇ ಅಂದ್ರೆ ಇದು ನೈಟ್ ಔಟ್ ಆಕ್ಚುಲಿ.
ಹೌದು, ಸಂಡೇಲಿ ನೈಟ್ ಔಟ್ ಹೋಗ್ತಿದ್ರೇನೆ ಮಜಾ.
ಅಲ್ವಾ? ಆ ಬ್ಯಾರ ಲೆವೆಲ್ ಅನ್ಬೇಕಂತ್ಯಾ?
ಬೇರೆ ಲೆವೆಲ್.
ಎಲ್ಲಿಗೆ ಹೋಗ್ತಾ ಇದೀವಿ ಅಪ್ಪಿ ಈಗ?
ಹಾ.
ಎಲ್ಲಿಗೆ ಪಯಣ? ನೋಡು, ಇವ್ರು ನೋಡು.
ಮಾದೇಶ್ವರಂ ಬೆಟ್ಟ.
ಮಾದೇಶ್ವರ ಬೆಟ್ಟ ನಮ್ಮ ನೆಕ್ಸ್ಟ್
ಡೆಸ್ಟಿನೇಷನ್ is Mahadeshwaram ಬೆಟ್ಟ.
ಆದರೂ ಚಲೋಣ, ಈ ಎತ್ತಿನ ಬಂಡಿ ಇಟ್ಕೊಂಡು ಮಾದಪ್ಪನ ಬೆಟ್ಟ ಹತ್ತೋ ಈ ದೃಶ್ಯ ನೋಡ್ತಾ ಇದ್ರೆ ಕಣ್ಣುಗಳು ರೋಮಾಂಚನ ಅನಿಸ್ಬಿಡುತ್ತೆ ಅಲ್ವಾ?
ಮಾದಪ್ಪನ ಪರಿಸೆ ಅಂದ್ರೇ ಹಾಗೆ. ಮಾದಪ್ಪನ ನೋಡಲಿಕ್ಕೆ ಈಗಿನ ಹಳೆಯ ಕಾಲದ ಎತ್ತಿನ ಬಂಡಿಗಳನ್ನ ಹುಡ್ಕೊಂಡು ಜನ ಮಾದಪ್ಪನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ಸೇವೆ ಸಲ್ಲಿಸಿದ್ರೇ ಅವ್ರ ಮನಸ್ಸಿಗೆ ತೃಪ್ತಿ.
ನಾನು ಹಂಗನ್ಕೊಂಡೆ ಹೋಗಿದ್ದೆ, ಬಟ್ ಈ ದೃಶ್ಯ ನೋಡಿದ ತಕ್ಷಣ ನನಗಂತೂ ನಿಜ ಹೇಳ್ಬೇಕಂದ್ರೆ ಮಾದಪ್ಪನ ನೋಡಿದಷ್ಟೇ ಖುಷಿ ಆಯಿತು ಗುರು.
ಏನೇ ಆಗಲಿ, ನಮ್ಮ ಮಾದಪ್ಪ ಅಲ್ವಾ?
ಬಟ್ ಈ ಜಾತ್ರೆ ಅನ್ನೋದೇ ಒಂಥರ. ಆ ಲೈಟಿಂಗ್ಸ್ಗಳು ಮಾಡಿದ್ರು ನೋಡಿ, ಈ ಲೈಟಿಂಗ್ಸ್ ಇದೆಯಲ್ಲ, ಬಾ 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 ಬಾ. ಜಾತ್ರೆ ಅಂದರೆ ಏನೇ ಆಗಲಿ ಗುರು, ಈ ಲೈಟಿಂಗ್ಸ್ ಇದ್ರೇ ಒಂದು ಮಾದಪ್ಪನ ಒಂದು ಕಳೆ.
ಮಾದಪ್ಪನ ಜಾತ್ರೆಯಲ್ಲಿ ದೀಪಾಲಂಕಾರದ ಜೊತೆಗೆ ಅಲ್ಲಿ ಬರುವಂಥ ಜನಗಳಿಗೆ ಕಣ್ ತುಂಬಿಕೊಳ್ಳಿಕ್ಕೆ ಈ ಬೆಳಕಿನ ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ.
ಆದರೆ ಇದು ಶಿವರಾತ್ರಿ ಹಬ್ಬಕ್ಕೆ ಮಾಡಿರೋ ಈ ಜಾತ್ರಾ ಮಹೋತ್ಸವ ಹೆಂಗಿತ್ತು ಅಂದರೆ ಬೆಳಕಿನ ಹಬ್ಬ ಥರ ಇತ್ತು.
ನಿಜ, ಕೆಲವೊಬ್ಬರಿಗೆ ಬೆಳಕಿನ ಹಬ್ಬ ಬರೀ ದೀಪಾವಳಿ ಅಂತ ಮಾತ್ರ ಅಂದ್ಕೊಂಡಿದ್ದಾರೆ. ಆದರೆ ಮಾದಪ್ಪನ ದೇವಸ್ಥಾನಕ್ಕೆ ಸನ್ನಿಧಿಗೆ ಬಂದರೆ ಪ್ರತಿನಿತ್ಯವೂ ಸಹ ದೀಪಾಲಂಕಾರಗಳನ್ನು ನೀವು ನೋಡ್ತಾ ಹೋಗ್ಬೋದು.
ನನಗೆ ಈ ಲೈಟಿಂಗ್ ನೋಡಿದ ತಕ್ಷಣ ಒಂದು ಖುಷಿಯಾಗಿದ್ದು ನೋಡಿ, ಎಷ್ಟು ಸುಂದರ ಆ ಗೋಪುರ ನೋಡು, ಆ ಗೋಪುರ ನೋಡ್ತಾ ಇದ್ರೆ ಆಹಾ, ಹೆಂಗುರು ಮಾದಪ್ಪ ನಿನ್ನ ಲೀಲೆ, ನೋಡೋಕ್ಕೆ ಒಂದು ಆನಂದ ಮಾದಪ್ಪ ನಿನ್ನ.
ಒಂದ್ಸತಿ ನಾವು ನೀವು ಸೇರಿ ಉಗೇ ಮಾದಪ್ಪ ಅನ್ಬಿಡೋಣ.
ಉಗೇ ಮಾದಪ್ಪ.
ಉಗೇ ಉಗೇ ಮಾದಪ್ಪ.
ಆದರೂ ಇದಾದ್ಮೇಲೆ ನೆಕ್ಸ್ಟು ನೋಡಿ, ಇದನ್ನ ನಾನು ಲೈಟ್ ಆಫ್ ಮಾಡ್ಬಿಟ್ಟು ಈಗ ನೋಡಿ ಇದು ಹೆಂಗಿದೆ ಅಂದರೆ, ಆಹಾ, ಅದು ನೋಡ್ತಾ ಇದ್ರೆ ನಿಜ ಸ್ವರ್ಗದ ಮುಂದೆ ಇರೋ ಗೋಪುರ ಇದ್ದಂಗಿದೆ. ಮಾದಪ್ಪನ ಗೋಪುರ ಅನ್ನೋದಕ್ಕಿಂತ ಸ್ವರ್ಗದ ಗೋಪುರ ಇದ್ದಂಗಿದೆ. ಅದರಲ್ಲೂ ಆ ಒಂದು ಏನೋ ಅಗ್ನಿಕೊಂಡ ನೋಡಬೇಕು, ಅದೇನೋ ಒಂಥರ ಮೈಯ ರೋಮಾಂಚನ ಅನಿಸ್ಬಿಡ್ತು. ಒಂದೊಂದು ನಿಮಿಷ ಒಂದೊಂದು ಸೆಕೆಂಡ್ ಈ ಲೈಟಿಂಗ್ಸ್ನ ನೋಡ್ತಾ ಇದ್ರೆ ಬೇರೆ ಲೆವೆಲ್ ಅದು.
ಆದರೆ ಏನೇ ಹೇಳಿ, ಜನ ಎಲ್ಲೆಲ್ಲೋ ತೃಪ್ತಿಯನ್ನು ಹುಡುಕ್ತಾರೆ, ಎಲ್ಲೆಲ್ಲೋ ನೆಮ್ಮದಿಯನ್ನು ಹುಡುಕ್ತಾರೆ. ನಿಜವಾದ ನೆಮ್ಮದಿ ಹುಡುಕ್ಬೇಕು ಅಂತಂದರೆ ಈ ಥರ ಮಾದಪ್ಪನ ಸನ್ನಿಧಿಗೆ ಬಂದು ಆ ದೇವಸ್ಥಾನದ ಸುತ್ತಮುತ್ತ ಆವರಣ, ಅಗ್ನಿಕೊಂಡ ಇವೆಲ್ಲ ನೋಡಿದ್ರೆ ನಿಜ ಜನ್ಮ ಸಾರ್ಥಕ ಅನ್ಸುತ್ತಲ್ವ?
ಆದರೂ ಈ ಅಗ್ನಿಕೊಂಡದಲ್ಲಿ ಏನಂತ
ವಿಭೂತಿ.
ವಿಭೂತಿನ ಈ ಅಗ್ನಿಕೊಂಡದಲ್ಲಿ ಆ ವಾಸನೆ ಇದೆಯಲ್ಲ, ಅಪ್ಪ ಅಪ್ಪ ಅಪ್ಪ, ಪ್ಯೂರ್. ಈಗ ನಾವು ಬೆಂಗಳೂರಲ್ಲಿ ತಗೊಂತೀವಲ್ಲ ವಿಭೂತಿ, ಅದೆಲ್ಲ ಇದನ್ನ 1000 ಹಾಕಿದ್ರೆ ಅದಕ್ಕೆ ಒಂದಕ್ಕೆ ಬರಲ್ಲ ಅದು. ಇಷ್ಟು ಘಮ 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 ಅಂತ ಇತ್ತು ಅಂದರೆ ಅಲ್ಲಿ ಅಗ್ನಿಕೊಂಡ ಕೂಡ ವಿಭೂತಿಯಲ್ಲಿ ಒಳ್ಳೆ ಸುವಾಸನೆ ಭರಿತವಾಗಿತ್ತು.
ಏನೇ ಆಗಲಿ ಅದು ಮಾದಪ್ಪನ ಸನ್ನಿಧಿ ಅಲ್ವಾ, ಅಲ್ಲಿ ವಿಭೂತಿಗೆ ಫೇಮಸ್ಸು. ಹಾಗಾಗಿ ಅಲ್ಲಿ ಯಾವಾಗ ಆ ವಿಭೂತಿಯನ್ನು ನಾವು ತಗೊಂಡ ನಂತರ ಆ ವಿಭೂತಿಯನ್ನು ಯಾವಾಗ ನಾವು ಹಣೆಗೆ ಹಚ್ತೀವೋ, ಹಣೆಗೆ ಹಚ್ಚಿದ್ರೆ ಅದು ಇದೇ ಬೇರೆ.
ಹೌದು. ಅದಾದಮೇಲೆ ಭಗವಂತ ಮಾದಪ್ಪನ ಬೆಳಗ್ಗೆ ದರ್ಶನ ಮಾಡಿಕೊಂಡು ಆ ದರ್ಶನ ನಮಗೆ ಸಿಕ್ತು. ಎಷ್ಟು ಜನ ಸಾಗರ ಅಂದರೆ ಅಬ್ಬಾ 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 ಅಬ್ಬಾ. ಮಾದಪ್ಪನ ದರ್ಶನ ನೋಡಿ, ಇದು ತೇರು, ನೆನ್ನೆಲ್ಲ ತೇರು ಮಾಡಿದ್ರು. ಬಹುಶಃ ತೇರು ನೋಡ್ಲಿಕ್ಕೆ ಆಗಲಿಲ್ಲ ನಾನು. ಆದರೂ ಈ ಜನ ಈ ನೋಡೋಕ್ಕೆ ಒಂಥರ ಆನಂದ. ಜನವೋ ಜನ, ಜನವೋ ಜನ, ಜನವೋ ಜನ. ಉಗೇ ಮಾದಪ್ಪ,
ಉಗೇ ಮಾದಪ್ಪ. ಮಾದಪ್ಪನ ಪಾದಕ್ಕೊಂದ್ಸತಿ ಉಗೇ ಅಂದ್ರಪ್ಪ, ಉಗೇ ಉಗೇ.
ಆರುಮಲೆ ಏಳು ಮಲೆ ಗುಂಜಿ ಮಲೆ ಗುರುಗುಂಜಿ ಮಲೆ 77 ಮಲೆ ಮಾದಪ್ಪನಿಗೆ ಜೈ.
ಇದೇನಾಯ್ತು, ಇದೇಕಾಯ್ತು, ಪ್ರಯಾಣದ ಹಾದಿ ಬದಲಾಯ್ತು.
ಇನ್ನೇನು ಕೆಲವೇ ದಿನಗಳಲ್ಲಿ ಈ ಮಾದಪ್ಪನ ಈ ಶಿಲೆ ಹತ್ರ ನೋಡಲಿಕ್ಕೆ ಅನುಮತಿ ಕೊಡ್ತಾ ಇದ್ದಾರೆ. ಎಲ್ಲರೂ ಒಂದು ಸತಿ ಬಂದು ನೋಡಿ, ಎಷ್ಟು ಅದ್ಭುತ ಆನಂದ ಕೊಡುತ್ತೆ ಅಂದರೆ ಅಲ್ಲೋಗಿ ನೋಡಿದ್ರೇ ಚಂದ.
ಪಡೆದವರೇ ದೈವ ಕಣೋ.
ಅದು ನೋಡಪ್ಪ.
ಸುಖವಾದ ಭಾಷೆಯ ಕಲಿಸು, ಸರಿಯಾದ ದಾರಿಗೆ ನಡೆಸು. ಮರೆತಾಗ ಜೀವನ ಪಾಠ, ಚಾಟಿಯ ಏಟ.
ಕಾಲ.
ಈ ಭೂಮಿ ಬಣ್ಣದ ಪುರುಳಿ ಆ ಶಿವನೇ ಚಾಟಿ ಕಣೋ.
ಫೋಟೋ ಬೇಕಾ, ವಿಡಿಯೋ ಬೇಕಾ?
ಈ ಬಾಳು ಸುಂದರ ನಗರಿ ನೀನೆದರ ಮೇಟಿ ಕಣೋ.